ನಮ್ಮನೆ ಒಂದು ಸಣ್ಣ ದೀಪಾವಳಿ ಹಬ್ಬ ಮುಗಿಸ್ಕೊಂಡು ಅಪ್ಪನ ಮನೆಗೆ ಬಂದ್ಯ. ಅಪ್ಪನ ಮನೆಯಲ್ಲಿ ಮೂರು ಗೋಪೂಜೆ ಮಾಡ್ತಾ. ಅಪ್ಪನ ಮನೆಯಲ್ಲಿ ಲಕ್ಷ್ಮೀ ಪೂಜೆ ದಿವಸ ಸಂಜೆಯಿಂದನೇ ಆ ಗೋಪೂಜೆ ಶುರುವಾಗೋಗ್ತು. ರಾತ್ರಿ ಬ್ಯಾಟ್ರಿ ಹೊಡ್ಕೊಂಡು ಹೋಗಿ ಹಂಗೂ ಹಿಂಗೂ ಕಷ್ಟಪಟ್ಟು ಒಂದು ಗೋಪೂಜೆ ಮುಗಿಸ್ಕೊಂಡು ಬಂದ್ಯ. ಬೆಳಗ್ಗೆ ತಮ್ಮ ಬಡ ಬಡ ದೇವ್ರ ಪೂಜೆ ಮಾಡ್ಕೊತಿದ್ದ. ಎಂತಕ್ಕೆ ಅಂದರೆ ಬೆಳಗ್ಗೆ 9:30ಗೆ ಹುಲ್ದೇವ್ರ ಮನೆಗೆ ಪೂಜೆಗೆ ಬರೋವು ಹೇಳಿ ಹೇಳಿರಿದ್ದ. ಇಲ್ಲಿ ಹುಲ್ದೇವ್ರ ಮನೆ ಪೂಜೆಗೆ ಇಡೀ ಊರು ಒಂದೇ ಸಲ ಹುಲ್ದೇವ್ರ ಒಂದು ಪೂಜೆ ಮಾಡೋ ಸ್ಥಳಕ್ಕೆ ಹೋಗೋಕ್ಕಾಗ್ತು. ಯಾರೊಬ್ಬ ಬರದೆ ಪೂಜೆ ಶುರು ಮಾಡ್ತೀವಿ ಇಲ್ಲೇ. ಈ ಪೂಜೆಗೆ ನೈವೇದ್ಯವನ್ನು ಗಂಡಸರೇ ಮಾಡೋಕ್ಕಾಗ್ತು. ಗಂಡಸರು ಇದನ್ನು ಉಗ್ಗೆ ಹೇಳೋ ಒಂದು ನೈವೇದ್ಯಕ್ಕೆ ರೆಡಿ ಮಾಡ್ಕೆತ್ತ ಅಕ್ಕಿಯಿಂದ ಮಾಡ್ತಾ. ಅಕ್ಕಿಯನ್ನು ಅನ್ನ ಮಾಡ್ಕೊಂಡು ಕರೆದ ಎಷ್ಟು ಹಾಲನ್ನು ಕರೆದಿರ್ತವೋ ಅದಷ್ಟು ಹಾಲನ್ನು ಹಾಕಿ ಅದರಲ್ಲೇ ಕುದಿಸ್ತ. ಹಾಲಲ್ಲೇ ಕುದಿಸ್ಕೊಂಡು ಇದನ್ನು ನೈವೇದ್ಯ ರೆಡಿ ಮಾಡ್ಕೆತ್ತ. ಇದು ದೇವ್ರಿಗೆ ನೈವೇದ್ಯ ಕೊಡೋಕೆ ಇದಕ್ಕೆ ಅಂತೂ ಬೆಲ್ಲ ಎಲ್ಲ ಹಾಕ್ತ್ವಿಲ್ಲೇ. ಆದರೆ ಇದನ್ನು ನಾವು ಬಡಿಸ್ಕೊಳಕ್ಕಾದ್ರೆ ಬೆಲ್ಲ ಕಾಸ್ಕೊಂಡು ಹಾಕ್ಕೊಂಡು ತಿನ್ಲಕ್ಕು ಹೊಳ ಒಂದು ಪದ್ಧತಿ ಇದ್ದು. ಹಿಂದಿನ ದಿವಸ ಸಂಜಿಂದನೆಯ ಕರೆದಂಥ ಹಾಲನ್ನು ಉಪಯೋಗಿಸೋ ಒಂದು ಪದ್ಧತಿ ಇಲ್ಲೇ. ಆ ಹಾಲನ್ನು ಮೊಸರು ಹಾಕಿ ಬೆಣ್ಣೆ ತೆಗೆದು ತುಪ್ಪ ಕಾಸಿ ಹುಲ್ದೇವ್ರ ಮನೆಗೆ ದೀಪ ಹಚ್ಚೋ ಒಂದು ರೂಢಿ ಇದ್ದು. ತಮ್ಮ ಲೇಟ್ ಆಗೋತು, 9:30 ಆಗೋತು ಹೇಳ್ಕೆತ್ತ ಬಡ ಬಡ ಎಲ್ಲ ತಯಾರಿ ಮಾಡ್ಕೊಂಡು ಹುಲ್ದೇವ್ರ ಮನೆಗೆ ಹೋಪಲ್ಲೆಲ್ಲ ರೆಡಿ ಮಾಡ್ಕೆತ್ತಾ ಇದ್ದ. ಹಾಗೆ ನಮ್ಮನೆಯವರು ತಡಿಯ ನಾನು ಬತ್ತಿ ಸಂತಿಗೆ ಒಂದ್ಸಲ ಡ್ರಾಪ್ ಕೊಟ್ಟಿಗೆ ಬತ್ತಿ ಹೇಳ್ಕೆತ್ತ ಹಾಗೆ ಸ್ವಲ್ಪ ಹೊತ್ತು ಹೋದ್ರು ಒಳಾತು. ಹಾಗೆ ಅಮ್ಮ ಅಯ್ಯೋ ಹುಲ್ದೇವ್ರ ಮನೆ ಪೂಜೆ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಬಡ ಬಡ ತಾನು ಕಡುಬೆಲ್ಲ ಹಚ್ಚಿಗೆ ಬಿಡಕತ್ತೆ ಹೇಳ್ಕೆತ್ತ ಸೌತೆಕಾಯಿ ಕಡುಬನ್ನು ಚಪ್ಪೆ ಕಡುಬು ಮತ್ತು ಮೊಮ್ಮಕ್ಕ ತಿಂತ್ವಿಲ್ಲೆ ಮಗೆಕಾಯಿ ಕಡುಬು ಮಾಡಿದ್ರೆ ಸಿಹಿ ಕಡುಬು ಹೇಳ್ಕೆತ್ ಕಾಯಿ ಕಡುಬು ಮಾಡಿತ್ತು. ಕಾಯಿ ಕಡುಬು ಮತ್ತು ಚಪ್ಪೆ ಕಡುಬನ್ನು ಹಚ್ಕೊತಿದ್ದು. ಈ ಸಲ ಹಬ್ಬಕ್ಕೆ ನಾದ್ನಿ, ಸೊಸೆ ಕೂಸು, ಅಕ್ಕ, ಬಾವ, ಹುಡುಗರು ಎಲ್ಲ ಮಿಸ್ಸಿಂಗು. ಅವ್ರು ಜಪ ಮಾಡ್ಕೆ ತಮ್ಮ ಕಡುಬು ಹಚ್ಕೆ ಕೂತ್ಕಂತು. ಸಿಕ್ಕಿದ ಗ್ಯಾಪಲ್ಲಿ ಅಜ್ಜಿ ಸಂತಿಗೆ ಅಮ್ಮನ ಸಂತಿಗೆ ಬನ್ನಿ ಒಂದೊಂದು ಸೆಲ್ಫಿ ತೆಕ್ಕಮ್ಮನ ಹೇಳ್ಕೊಂಡು ಒಂದೊಂದು ಸೆಲ್ಫಿ ತೆಕ್ಕತ್ತಾ ಕೂತ್ಕಂಡ್ಯ. ಅಷ್ಟೊತ್ತಿಗೆ ತಮ್ಮ ಬಪ್ಪದು ಕಾಣ್ತು. ದೇವ್ರ ಮನೆ ಪೂಜೆ ಮುಗಿಸ್ಕೊಂಡು ಬತ್ತಾನೆ ಹೇಳ್ತಾ ಬಂದ, ಗೋಪೂಜೆಗೆ ರಂಗ ಪೂಜೆಗೆ ಇಂತಿಂಥ ಟೈಮ್ ಹೇಳಿದ್ದ, ಯಾವ ಬದಿಗೆ ದನವನ್ನು ಬಿಡಲು ಹೇಳಿದ್ದಳದು ಹೇಳಿರ್ತ. ಹಾಗೆ ನಂಗೆ ಬಡ ಬಡ ಎಲ್ಲ ತಯಾರಿ ಮಾಡ್ಕೊಂಡು ಹಿಂಡ್ಲೆ ಆರತಿ ಎಲ್ಲ ರೆಡಿ ಮಾಡ್ಕೊಂಡು ನಂಗೆ ಹೋಗಿದ್ದು ಗೋಪೂಜೆ. ಗೋಪೂಜೆಯನ್ನು ಬಡ ಬಡ ಮುಗಿಸ್ಕೊಂಡು ಅಶ್ವತ್ಥ ಪೂಜೆಯನ್ನು ಮುಗಿಸ್ಕೊಂಡು ಹಂಗೆ ಊರಿನ ದೇವಸ್ಥಾನದಲ್ಲಿ ಆಗೋ ಪೂಜೆಗೆ ರಂಗ ಪೂಜೆ ಹೇಳ್ತಾ. ರಂಗ ಪೂಜೆ ತಡ ಗೊತ್ತು, ಬಡ ಬಡ ನಡಿ ದೇವಸ್ಥಾನಕ್ಕೆ ಹೋಪನ್ ಹೇಳ್ಕೆ ಎಲ್ಲ ದೇವಸ್ಥಾನಕ್ಕೆ ಹೊಂಡ್ಯ. ನಂಗಳದ್ದು ಗೋಪಾಲಕೃಷ್ಣ ದೇವಸ್ಥಾನ. ಇದು ಒಂದು ತುಂಬ ಒಂದು ಚಂದದ ದೇವಸ್ಥಾನ ಅಂತಲೇ ಹೇಳಕ್ಕೂ. ಸುತ್ತಮುತ್ತ ಒಂದು ಒಳ್ಳೆ ಪ್ರಕೃತಿ, ತೋಟದ ಮಧ್ಯೆ ಇರುವಂಥ ಈ ದೇವಸ್ಥಾನದಲ್ಲಿ ಹೋಗಿ ಕೂತ್ಕೊಂಡ್ರೆ, ಪ್ರಶಾಂತವಾದಂಥ ಜಾಗದಲ್ಲಿ ಕೂತ್ಕೊಂಡ್ರೆ ಸಿಗುವಂಥ ಖುಷಿನೇ ಬೇರೆ ನೋಡಿ. ಈ ದೇವಸ್ಥಾನದಲ್ಲಿ ದೇವಸ್ಥಾನದ ಹೊರಬದಿಯಿಂದವ ಮೂರು ಪ್ರದಕ್ಷಿಣೆ ಮಾಡ್ತಾ. ಪ್ರತಿಯೊಂದು ಪ್ರದಕ್ಷಿಣೆಗೂ ಹೊರಗಡೆಯಿಂದ ಬೀರ್ಲು ಕಲ್ಲಿದ್ದು, ಬೀರ್ಲು ಕಲ್ಲಿಗೆ ಕಾಯಿ ಒಡೆದು ಪ್ರದಕ್ಷಿಣೆಯನ್ನು ಮಾಡುವಂಥ ಪದ್ಧತಿ ಇದ್ದು. ಮೂರು ಪ್ರದಕ್ಷಿಣೆಯನ್ನು ಕಾಯಿ ಒಡೆದು ಪ್ರದಕ್ಷಿಣೆ ಮಾಡಿದ್ರೆ ಮತ್ತು ಮೂರು ಪ್ರದಕ್ಷಿಣೆಯನ್ನು ಸಾದಾ ಪ್ರದಕ್ಷಿಣೆಯನ್ನು ಮಾಡ್ತಾ.
ಒಂದು ತುಂಬಾ ಖುಷಿ ಆಗ್ತು. ಇಂಥ ಒಂದು ಪದ್ಧತಿಯನ್ನು ಸರಿಯಾಗಿ ಇನ್ನೂ ಒಂದು ರೂಢಿಸ್ಕೊಂಡು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಿದ್ದನ್ನು ನೋಡ್ತಾ ಹೋದರೆ ರಾಶಿ ಖುಷಿ ಆಗ್ತು. ಪ್ರತಿಯೊಂದು ಅದರ ನೆಕ್ಸ್ಟ್ ಜನ್ರೇಷನ್ನು ಕೂಡ ತಪ್ಪಿಸದೆ ಹಬ್ಬ ಬಂತು ಅಂದರೆ ಸಾಕು, ಊರಿಗೆ ಬಂದ್ಬಿಡ್ತ. ಊರಿಗೆ ಬಂದು ಸರಿ ಇಲ್ಲಿ ಯಾವ ಥರ ಪದ್ಧತಿ ಇದೆ ಅದನ್ನು ಚಂದ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದ. ಇಲ್ಲಿ ಪ್ರಕೃತಿನೂ ಅಷ್ಟೇ ಚಂದ ಇದ್ದು, ನೋಡಲು ಅಷ್ಟು ಖುಷಿ ಆಗ್ತು. ಊರಿನ ವಾತಾವರಣನೇ ಹಂಗಲ್ದ, ತೋಟದ ಮಧ್ಯೆಯಲ್ಲಿ ಮನೆ, ಹಾಗೆ ದೇವಸ್ಥಾನಗಳೆಲ್ಲ ಇರ್ತು. ಹಾಗೆ ವಾಪಸ್ ನಂಗೆ ಮನೆಗೆ ಬರೋಷ್ಟೊತ್ತಿಗೆ ಅಪ್ಪ ತುಳಸಿ ಪೂಜೆಗೆ ತಯಾರಿ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದಿದ್ದ. ಹಾಗೆ ಪೂಜೆ ಎಲ್ಲ ತುಳಸಿ ಪೂಜೆ ಮುಗಿಸ್ಕೊಂಡು ಹಾಗೆ ಅಲ್ಲಿ ಕೊಳಚೆ ಬರೋದಿರ್ತ, ಆಯುಧ ಪೂಜೆ ಮಾಡ್ತಾ. ಆಯುಧ ಪೂಜೆ ಮುಗಿಸ್ಕೊಂಡು ಬಾಗಿಲು ಪೂಜೆ ಮುಗಿಸ್ಕೊಂಡು ನಂಗೆ ಊಟ ಕೂತ್ಕೊಳ್ಳೋಷ್ಟೊತ್ತಕವ ಹದ 4 ಗಂಟೆ ಆಗಿತ್ತು. ಉಗ್ಗೆ ಬೆಲ್ಲ ಹಾಕ್ಕೊಂಡು ಕಲ್ಸ್ಕೊಂಡು ತಿನ್ಕೊಂಡು ಕಡುಬು, ಚಪ್ಪೆ ಕಡುಬು, ತುಪ್ಪ ಅಮ್ಮ ಚಲೋ ಮಾಡಿ ಸಾಸ್ಮೆ ಮಾಡಿತ್ತು. ಇದು ಬೀಳು ಸಾಸ್ಮೆ ಆಗಿತ್ತು. ಹಾಗೆ ಒಂದು ಸಾಂಬಾರು, ಅದ್ರ ಜೊತೆಗೆ ಒಂದು ಎಲವರಿಗೆ ಕುಡಿ ತಂಬುಳಿ, ಹಾಗೆ ಒಂದು ಅಪ್ಪೆ ಹುಳಿ ಹಾಕ್ಕೊಂಡು ಊಟ ಮಾಡ್ಕೊಂಡು ನಡೀರಿ ಮಕ್ಕಳ ಮನೆಗೆ ಹೋಪನ, ನಾಳೆಯಿಂದ ಶಾಲಿದ್ದು ಹೇಳ್ಕೆತ ನಂಗೆ ಮನೆ ಬದಿಗೆ ದಾರಿ ಹಿಡಿದ್ಯ.